ಹಲೋ ಫ್ರೆಂಡ್ಸ್, ಹೇಮಾ ಯೂಟ್ಯೂಬ್ ಟೆಕ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ನೋಡೋಣ ರುಚಿಯಾದ ಮೃದುವಾದ ಶಿರಾ ಹೇಗೆ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಮತ್ತು ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ, ಓಕೆನಾ? ಶಿರಾ ಮಾಡಲಿಕ್ಕೆ ಬೇಕಾಗಿರೋದು ಅರ್ಧ ಕಪ್ ರವೆ, ಅರ್ಧ ಕಪ್ ಸಕ್ಕರೆ ಮತ್ತು ಕಲರು ಕಲರ್ ಬೇಕು. ಕೇಸರ್ ಕಲರ್ ತೊಗೊಂಡಿದ್ದೀನಿ, ಯಾಲಕ್ಕಿ ಪೌಡರ್ ತೊಗೊಂಡಿದ್ದೀನಿ, ಆಮೇಲೆ ಮೂರು ನಾಲ್ಕು ಟೇಬಲ್ ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸು ನಾನು ಬಾದಾಮ್ ಮತ್ತು ಮನಕ್ ತೊಗೊಂಡಿದ್ದೀನಿ. ನೀವು ಯಾವುದು ಬೇಕಾದರೂ ಡ್ರೈ ಫ್ರೂಟ್ಸ್ ತೊಗೋಬಹುದು. ಒಲೆ ಮೇಲೆ ಒಂದು ಬುಟ್ಟಿ ಇಡಿ. ಬುಟ್ಟಿ ಇಟ್ಟಿದ ತಕ್ಷಣ ಬುಟ್ಟಿ ಸ್ವಲ್ಪ ಗರಂ ಆದ ತಕ್ಷಣ ತುಪ್ಪ ಹಾಕಿ. ತುಪ್ಪ ಹಾಕಿದಾದಮೇಲೆ ತುಪ್ಪ ಬಿಸಿ ಆಗೋವರೆಗೂ ವೇಟ್ ಮಾಡಿ. ಬಿಸಿ ಆದಮೇಲೆ ರವೆ ಹಾಕಿ ರವೆ ಹಾಕ್ಕೊಳ್ಳಿ. ರವೆ ಹಾಕಿದ ತಕ್ಷಣ ಫ್ರೈ ಮಾಡ್ಕೊಳ್ಳಿ. ಕಲರು ಮತ್ತು ಸ್ಮೆಲ್ ಬರೋವರೆಗೂ ಫ್ರೈ ಮಾಡಿ. ಕಲರ್ ಕಲರ್ ಬ್ರೌನ್ ಕಲರ್ ಬರಬೇಕು ಸ್ವಲ್ಪ, ಆಮೇಲೆ ಸ್ಮೆಲ್ ಬರಬೇಕು. ಮತ್ತೊಂದು ಕಡೆ ತುಪ್ಪದಲ್ಲಿ ಡ್ರೈ ಫ್ರೂಟ್ಸನ್ನು ಹುರ್ಕೊಳ್ತಾ ಇದ್ದೀನಿ. ಮನಕು ಮತ್ತು ಬಾದಾಮ್ ನಾನು ಎರಡೇ ತೊಗೊಂಡಿರೋದು. ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದಮೇಲೆ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಂಡು ಮತ್ತು ಫ್ರೈ ಮಾಡಿ. ಫ್ರೈ ಮಾಡಿದ ತಕ್ಷಣ ನೀರು ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಬಟ್ಲು ರವೆಗೆ ಒಂದು ದೀಡ್ ದೀಡ್ ಬಟ್ಲು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕಿದ ತಕ್ಷಣ ಸ್ವಲ್ಪ ಸ್ವಲ್ಪ ತಿರ್ಗಾಡ್ಸಿ ತಿರುಗಿಸಿ ಅದನ್ನು, ಯಾಕಂದರೆ ಅದು ಹತ್ತು ಅಂಟ್ಕೊಂಡಿರುತ್ತಲ್ಲ, ಅದೆಲ್ಲ ಸ್ವಲ್ಪ ಬಿಡಬೇಕಂದ್ರೆ ಸ್ವಲ್ಪ ತಿರುಗಿಸಿ ತಿರುಗಿಸಿ. ಅದಾದಮೇಲೆ ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ. ಏಲಕ್ಕಿ ಪೌಡರ್ ಹಾಕಿಬಿಟ್ಟು ಏಲಕ್ಕಿ ಪೌಡರ್ ಹಾಕಿದ ತಕ್ಷಣ ಕಲರ್ ಹಾಕ್ತಾಯಿದ್ದೀನಿ. ಕಲರ್ ಹಾಕಿಬಿಟ್ಟು ಸ್ವಲ್ಪ ಕಡಿಮೆ ಆಯಿತು ಅನ್ಸ ಇನ್ನೂ ಸ್ವಲ್ಪ ಕೈ ಹಾಕಿದೆ. ಕಲರ್ ಆ್ಯಡ್ ಮಾಡಿದ ತಕ್ಷಣ ಈ ಥರ ತಿರುಗಿಸ್ಕೋತಾ ಇರಬೇಕು. ಅದು ಸ್ವಲ್ಪ ಗಟ್ಟಿ ಆಗೋ ಗಟ್ಟಿ ಆಗೋವರೆಗೂ ತಿರುಗಿಸ್ತಾ ಇರಿ. ತಿರುಗಿಸಾದ್ಮೇಲೆ ಡ್ರೈ ಫ್ರೂಟ್ಸನ್ನು ನಾವು ತುಪ್ಪದಲ್ಲಿ ಹುರ್ಕೊಂಡು ಇಟ್ಟಿರ್ತೀವಲ್ಲ, ಅದನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ತಕ್ಷಣ ಶೀರಾ ರೆಡಿ ಆಯಿತು. ಇವಾಗ ತಿನ್ನೋದಕ್ಕೆ ಪರ್ಫೆಕ್ಟ್ ಆಗಿದೆ.